ಹರಿ ಶಾರದಾ ದೇವಿ ಆದಿಶಕ್ತಿ, ಶಾರದಾ ದೇವಿ ಆದಿಶಕ್ತಿ, ಶಾರದಾ ದೇವಿ ಆದಿಶಕ್ತಿ. ಏ ಗಲ ಗುಲ ಗಲ ಗುಲ ಗೆಜ್ಜೆ ನುಡಿಸತ ಬಂದಾಳೋ ಸರಸ್ವತಿ. ಏ ಗಲ ಗುಲ ಗಲ ಗುಲ ಗೆಜ್ಜೆ ನುಡಿಸುತ್ತ ಬಂದಾಳೋ ಸರಸ್ವತಿ. ಅಂಧಕಾರ ಧುಂಧಕಾರದಾಗಿರತಿ, ಅಂಧಕಾರ ಧುಂಧಕಾರದಾಗಿರತಿ, ಅಂಧಕಾರ ಧುಂಧಕಾರದಾಗಿರತಿ. ಏ ಕತ್ತಲಿ ಸೀರೆ ಬೆಳಕ ಕುಬಸ ಮಾಡಿ ತೊಟ್ಟ ತೋಳ ತೇರುತೆ, ಕರುಣಗಾರ ತೊಟ್ಟ ತೋಳ ತೇರುತೆ, ಬರಡೋಣ ಊರಾಗ ತೊಟ್ಟ ತೋಳ ತೇರುತೆ. ಏ ಕತ್ತಲಿ ಸೀರೆ ಬೆಳಕ ಕುಬಸ ಮಾಡಿ ತೊಟ್ಟ ತೋಳ ತೇರುತೆ, ಗಾರ ತೊಟ್ಟ ತೋಳ ತೇರುತೆ, ಕುಡಿದ ತೊಟ್ಟ ತೋಳ ತೇರುತೆ. ಅಂಧಕಾರ ಧುಂಧಕಾರದಾಗಿರತಿ, ಅಂಧಕಾರ ಧುಂಧಕಾರದಾಗಿರತಿ, ಅಂಧಕಾರ ಧುಂಧಕಾರದಾಗಿರತಿ. ಏ ಕತ್ತಲಿ ಸೀರೆ ಬೆಳಕ ಕುಬಸ ಮಾಡಿ ತೊಟ್ಟ ತೋಳ
ತೋಳ ತೆರತೆ
ಏ ಕತ್ತಲಿ ಸೀರೆ ಬೆಳಕ ಕುಬಸ ಮಾಡಿ
ತೋಳ ತೆರತೆ
ಶೇಖ ತುಮಗ ಒಲಿಯವ್ವ ಶೇಖ ಮಗ್ದುಮಗ ಒಲಿಯುವ ಶಕ್ತಿ, ಶೇಖ
ಮಗ್ದುಮಗ ಒಲಿವ ಶಕ್ತಿ
ಶೇಖ ಮಗ್ದುಮಗ ಒಲಿವ
ಮಗ್ದುಮಗ ಒಲಿಯುವ ಶಕ್ತಿ.
ಆ
ಏ ಮಮ್ಮಂದಿ ಮಾಂಸ ಸಾರಿ ಹೇಳತಾರ
ಆಗವ್ವ ಸಾರಥಿ ಇವತ್ತ ಆಗವ್ವ ಸಾರಥಿ ಬರಡೋಲೂರಾಗ ಆಗವ್ವ ಸಾರಥಿ
ಏ ಮಮ್ಮಂದಿ ಮಾಂಸ ಸಾರಿ ಹೇಳತಾರ
ಆಗವ್ವ ಸಾರಥಿ
ಆ.
ಅಲ್ಲ ತಮ್ಮ, ಏನೇನ್ ಹೇಳಿ ಹೋದ್ರು?
ಪ್ರಥಮದಲ್ಲಿ ಬಂದು ಮದರಿ ಭಾಗಣ ಮಾಸ್ತರ ಗುರು ಅಂದ್ರೆ ಗಂಡ
ಆಹಾ,
ಎಲ್ಲ ಪರಮಾತ್ಮನಿಗೆ ಬೆಳೆಸ್ಕೊಂಡು ಹೋಗ್ಯಾರ.
ಹೋಗ್ಯಾನ ಹೋಗ್ಯಾನ ತಮ್ಮ.
ಮತ್ತ ಪರಮಾತ್ಮನಿಗೆ ಪ್ರಥಮದಲ್ಲಿ ನನ್ನ ಆದಿಶಕ್ತಿ
ಆಹಾ, ಏನ್ ಮಾಡ್ಯಾಳ್ರಿ?
ಮುಕ್ತಿ ಕೊಟ್ಟಳ ತಳಿ ಚಂಜಿ ಮಾಡಿ ಹಿಡಿದು ಹೇಳಕತ್ತಿದೆವು.
ಹೌದ,
ಹೇಳಕತ್ತಿದ್ರಲ್ಲ.
ಹಂಗ ನಿನ್ನ ಪರಮಾತ್ಮ ಇಂಥವರಿಗೆ ಆದಿಶಕ್ತಿಗೆ ಮುಕ್ತಿ ಕೊಟ್ಟನ ತಳಿ ತೋರ್ಸು.
ಆಹಾ, ಹೌದು.
ಯಾಕೆ ಬಡದಾಡ್ತೀರಿ ನಾಲ್ಕು ಮಂದಿ ಸುಮ್ಮನೆ?
ಆಹಾ
ಬೇಕಲ್ಲ.
ನಿರಂಕಾರದಲ್ಲಿದ್ದ ಗಣಪತಿ
ಆಹಾ,
ಹಾ
ವಾನ ಯಾವದ ತಳಿ ಕೇಳಿನು, ನಾಳೆಗೆ ಆರತಿ ಮಾಡುತ್ತಾನೆ ಹೇಳಿ.
ಹೌದಾ,
ಹೆಂಗಂದ್ರೆ ಈ ಚತುರ್ದಶಿ ದಿವಸ ಕುಂಡಿರ್ತಾನಲ್ಲ ಈ ಗಣಪತಿ ವಾನ ಇಲ್ಲಿ ಅದ.
ಇಲ್ಲಿ ಐತಲ್ಲ.
ಹೌದು.
ಮತ್ತ ನಿರಂಕಾರದಲ್ಲಿ ಸುದ್ದಿ ಹೊಡ್ಕೊಂಡು ಬಂದಿದ್ದಿ ಗಣಪತಿಗೆ,
ಆಹಾ,
ಹೌದು ಹೌದ.
ಆ ಗಣಪತಿ ವಾನ ಯಾವದು?
ತಗದಾವ ತಾನ ತಮ್ಮ.
ಹೌದಲ್ರಿ?
ಈಗ ಅದ ಹಿಂದ ತಾಳ ಬಾರಿಸೋದೇನ್ ಹೇಳ್ತೈತಿ?
ಏನ್ ಹೇಳ್ತಾನ್ರಿ?
ಏ ನಿರಂಕಾರದಾಗ ಗಣಪತಿಗೆ ವಾಣನ ಇಲ್ಲ ಅಂತ ಹೇಳ್ತಾನೆ. ಏ ಹುಚ್ಚಕೋಟಿ, ಮೊದಲ ನೋಡ್ಕೋ,
ಹೌದಲ್ರಿ ವಾ,
ಹಾ,
ತಿಳ್ಕೊ, ತಿಳ್ಕೊಂಡು ಉಳ್ಕೊ.
ಹೌದಲ್ರಿ?
ಇಲ್ಲಿ ಊರು ಯಾವ್ದೈತಿ, ಜಾಗ ಯಾವ್ದೈತಿ, ಮತ್ತ ಇಲ್ಲಿ ಕಾರ್ಯಕ್ರಮ ಯಾವ್ರಾಗ ನೀ ಮಾಡಾಕತಿ?
ಹೌದ್, ಬಹಳ ದೊಡ್ಡ ವಿದ್ವಾಂಸ ಊರದಿದು.
ಇಲ್ಲಿ ಮಲ್ಲಿಕಾರ್ಜುನ ಆದ್ರು ನಮ್ಮ ಮಸೂತಿ ಅಮ್ಮನ ಕೈಯಾಗ ಮೊದಲಾಕಿ ಮುಂದಕ್ಕೆ ಆಗಲಾರ್ದ ನಾವು ಹೊರಗೆ ಬರಂಗಿಲ್ಲ.
ಹೌದು ಹೌದ್, ಬರಲ್ಲ.
ಬಾಯಿ.
ಅವ ಅಕ್ಕಿ ಪರವಣಿಕೆ ಕೊಟ್ಟಕ್ರಿ ಒಳಗ, ಇಲ್ಲಾಂದ್ರ ಹೊರಗ.
ಆಹಾ, ಇದಕ್ಕೇನು ಗುರ್ತೈತಿ?
ಹೌದು,
ಹಾ, ಅದೇ ಎಲ್ಲಿ ಖೂನ್ ಅದ ಇವನಿಗೆ.
ಆ
ತಾಯಿದ ಗಂಧ ಬರುತ್ತನ.
ಹಾ
ಮೊದಲಿಲ್ಲಿ ಬರೋಡಾಲು ಊರಾಗ ಮಲ್ಲಿಕಾರ್ಜುನ ನೆನಬೇಕಾದ್ರೆ ನಮ್ಮ ಮಸೂತಿ ತಾಯಿ ಅವತಾರ ತೊಟ್ಟಾಳ ಪಾರ್ವತಿ.
ಹೌದ್ ಹೌದಲ್ರಿ? ಹೌದು
ಪಾರ್ವತಿ ಅವತಾರ ತೊಟ್ಟ ಗೆಸಿಂದ ನಿನ್ನಲ್ಲಿ ಸಂಭಾಳಿಸ್ಯಾಳ.
ಹೌದಲ್ರಿ ವಾ, ಹೌದು.
ನಿನ್ನ ಪಾರ್ವತಿ ಏನು ಮಾಡ್ಯಾಳ ಹೊತ್ತು ಕೇಳಾಕತ್ತೇನ ತಮ್ಮ, ನೆಟ್ಟ ಹೇಳಿ ಇವಂಗಟ.
ಈಗ ಸಮಾಧಾನ ಹೋಲ್ರಿ. ಯಾಕಂದ್ರ ಒಮ್ಮೆ ಒಗದೇವ್ ತಿಳ್ಕೊರಿ,
ಆಹಾ ಆಹಾ,
ಹಾ
ಅವ್ರು ಎದಿ ಹೊಡ್ಕೋತಾರ ನಾಲ್ಕು ಮಂದಿ.
ಏ ಹಂಗೇನ್ ಮಾಡಂಗಿಲ್ಲ ತಮ್ಮ,
ಹೌದು.
ಅದಕ್ಕೆ ಸಮಾಧಾನ ಸಮಾಧಾನದಿಂದ ಹೋಲ್ರಿ ವಾ.
ಹೋಗ್ಲ್ರಿ ನಡಿಲ್ರಿ.
ಹಾ,
ಏ ಕೇಳ ಪೂರ್ವಿ ಮೂಲ ಸ್ತಂಭ ತಳ ಹೇಳತೀನ ಕಾಳ ಮೂರು ಹರಿಮಾಳ ಇರೋದು ಪಿಂಡಂಡ ಇರೋದು ಪಿಂಡ.
ಇರೋದು ಪಿಂಡಾಂಡ.
ಉದಪತಿ ಶಕ್ತಿ ಕವತುಕ ಮೂರ್ತಿಯ
ಆ ಕಂಡಾಗಿಯಗ
ಉದಪತಿ ಶಕ್ತಿ ಕವತುಕ ಮೂರ್ತಿಯ
ಆ ಕಂಡಾಗಿಯಗ
ಹೋಗಿ ಯೋಣಿದೊಳಗ ನೀನು ಬಿದ್ದಿ, ಹೋಗಿ ಯೋಣಿದೊಳಗ ನೀನು ಬಿದ್ದೆ, ಅಲ್ಲೋ ನಿನ್ನ ಬುದ್ಧಿ ಕಮಲದಲ್ಲಿ ನಿದ್ದೆ ಮಾಡಿದಲ್ಲೋ ಟೀಕಾ.
ಏಕ ಮಾಡಿದ ಲೋಟಿಕ
ಸವಿ ಸಪ್ಪಗ ಹುಳಿ ಹಂಗ ತಿಳಿದ್ಯೋ ಬಾಯಿ,
ಇಲ್ಲದ ಮೂಕಾಗಿಯಗ
ಸವಿ ಸಪ್ಪಗ ಹುಳಿ ಹಂಗ ತಿಳಿದ್ಯೋ ಬಾಯಿ ಮುಖ.
ಇಲ್ಲದ ಮೂಕಾಗಿಯಗ
ನರಕಾಂತಿ ತಗದ ಎಲ್ಲಿ ಹೋಗದೆ, ನರಕಾಂತಿ ತಗದ ಎಲ್ಲಿ ಹೋಗದಿ, ಹೇಳಲದ ನಡದಿ ಅಳೋದು ನಿನ್ನ ಗುಣಕ ಅಳೋದ ಹೆಣಕ.
ಅಳೋದು ನಿನ್ನ ಗುಣಕ
ಓಳೆ ಶೀಲದಾವ ಹೊರಗ್ಯಂಗ ಮಾಡಿದೋ,
ಜೋಜಳಕಾಗಿಯಗ
ಓಳೆ ಶೀಲದಾವ ಹೊರಗ್ಯಂಗ ಮಾ
ಮಾಡಿರೋ ಜಳಕಾಗಿಯಗ
ನಿನ್ನ ಒಡಲೋಳ ಹುಟ್ಟ್ಯಾವ ಗಜ ಬೀಜಗ
ಕದ್ದಾಲಗೋಣ
ಓಣು ಅಗಲಾಗ ಬಿದ್ದಂಗ ನೋಣ, ಓಣು ಅಗಲಾಗ ಬಿದ್ದಂಗ ನೋಣ.
ತಂಗೊನ್ಯಾಣ ತಂಗೊನ್ಯಾಣ
ತಗದುಗದ ಹಿಡಿಯೋ ದಡ್ಪನ ಖರೆ ಅಂದ್ರು ಸಾಧು ಸಜ್ಜನ,
ಸಜ್ಜನ
ಖರೆ ಅಂದ್ರು ಸಾಧು ಸಜ್ಜನ.
ಸಜ್ಜನ
ಇದರ ಶಬ್ದ ಬಲ್ಲವನೇ ಜಾನ, ಅಣಭಾವ ತಿಳಿಯೋ ಪೂರಣ, ಅಣಭಾವ ತಿಳಿಯೋ ಪೂರಣ.
ನರಕಾಂತಿ ತೆಗೆದ ಎಲ್ಲಿ ಹೋಗಾದಿ, ನರಕಾಂತಿ ತೆಗೆದ ಎಲ್ಲಿ ಹೋಗದಿ ಹೇಳಲದ ನಡದಿ ಹೇಳೋದ ನಿನ್ನ ಗುಣಕ ಅಳೋದ
ಅಳುದು ನಿನ್ನ ಗುಣಕ
ಒಳೆ ಶೀಲದಾವರ ಗಂಗ ಮಾಡಿದ್ಯೋ ಜಳಕ.
ಯೋ ಜಳಕ ಗಾಗಿಯಗ ಆ.